ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ರವಿವಾರ ಯಲ್ಲಾಪುರ ಪಟ್ಟಣದಲ್ಲಿ ಶಾಖಾ ಏಕತ್ರೀಕರಣ ಹಾಗೂ ಆಕರ್ಷಕ ಪಥಸಂಚಲನ ನಡೆಯಿತು. ಪಟ್ಟಣದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಆವರಣದಿಂದ ಪ್ರಾರಂಭಗೊಂಡ ಪಥಸಂಚಲನವು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು. ನೂರಾರು ಸ್ವಯಂ ಸೇವಕರು ಗಣವೇಶದೊಂದಿಗೆ ಪಥಸಂಚಲನದಲ್ಲಿ ಪಾಲ್ಗೊಂಡರು. ಸ್ವಯಂ ಸೇವಕರಾದ ಮಧುಸೂದನ್ ಕಿರ್ಗಾರ್ ಅವರು ರಾಷ್ಟ್ರಭಕ್ತಿ ಮತ್ತು ಧರ್ಮ ಜಾಗೃತಿಯ ಕುರಿತು ವಿಶೇಷ ಉಪನ್ಯಾಸವನ್ನು ನೀಡಿದರು.
ಹೊಗಳ್ತಾರೆ, ಬಹು ವಿಧದಲ್ಲಿ ಹೇಳ್ತಾರೆ. ದೇವರು ಒಂದೇ, ಅದು ಯಾವುದಂತಾದ್ರೂ ಕರಿ. ಅದಕ್ಕಾಗಿ ಭಾರತೀಯ ಧರ್ಮ ವಿಶ್ವಗುರು ಆಗ್ಬೇಕು, ಭಾರತ ಜಗಜ್ಜನನಿ. ನೀ ಯಾವುದೇ ದೇವರನ್ನು ಬೇಕಾದ್ರೂ ಪೂಜೆ ಮಾಡು, ಆದ್ರೆ ನೀನ್ ಹೇಗಿರ್ಬೇಕು, ನೀನ್ ಹೇಗಿರ್ಬೇಕು ಅಂತ ಭಾರತ ಹೇಳಿದೆ. Do good, be good, do good. ಉತ್ತಮನಾಗು, ಉಪಕಾರಿಯಾಗು. ಅದೇ ನಮ್ಮ ಪುರಾಣಗಳು. ವಿಶ್ವಗುರು ಆಗ್ಬೇಕು, ಜಗಜ್ಜನನಿ ಆಗ್ಬೇಕು, ಭಾರತ ಗುರುವಿನ ಸ್ಥಾನದಲ್ಲಿ ಯಾಕಿರ್ಬೇಕು ಅಂತಂದ್ರೆ, ಭಾರತೀಯ ಜೀವನ ಪದ್ಧತಿಯೇ ಸರ್ವೇ ಜನಾ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ವಸುದೈವ ಕುಟುಂಬಕಂ. ಈ ರೀತಿ ಪ್ರಪಂಚವೆಲ್ಲವೂ ಸಂತೋಷದಿಂದ ಇರಲಿ, ಪ್ರಪಂಚ ಎಲ್ಲ ಆರಾಮವಾಗಿರಲಿ, ಪ್ರಪಂಚದಲ್ಲಿ ಎಲ್ಲ ಜನ ಒಟ್ಟಾಗಿ ಬಾಳೋಣ. ಇದು ಭಾರತೀಯ ಸಂಸ್ಕೃತಿ.
GN Bhat Tattigadde, e-yellapur Digital News, Yellapur. Shri Siddhivinayak Traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.